ಹೇಳ್ರಿ ಗ್ರಾಂಡಿದ ಗಂಗಡ್ಡಾಗ ಮರಿ ಕುಡಿಸ್ಲಿಕತ್ತಾಳತ್ತ. ವಾರ ನಿನ್ನ ಹೊರಗ ಬಾ, ಇದೆ ಯಾರ್ಯಾರು ಕಲಿಸಿವಾನಿ.
ಯಾಕರ್ದೆ?
ಅಲ್ಲ, ರೊಕ್ಕ ರೂಪಾಯಿ ಕೊಟ್ಟ ಬೇರ್ ತಂದ ಭೋಗದೇವಿ ಸಾಯಿ ಹೊಡೆದೇವ.
ಆ ಹೌದವ್ವ.
ಆ ರಾತ್ರಿ ನಮ್ಮ ಕೈಯಾಗ ಖುಷಿನ ಕೊಡ್ತಾರನ ಕೊಡಬಾರ್ದ?
ಐ ಕೊಡ್ಬೇಕಲ್ಲ.
ನಮ್ಮ ಕೈಯಾಗ ಖುಷಿನ ಕೊಡ್ಲಿಲ್ಲ ನೋಡಿವ.
ಯವ್ವ ಯವ್ವ ಯವ್ವ, ಯಾಕಾಯ್ ಕೊಟ್ರು?
ನಮ್ಮ ಸರಿ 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 ಸೌತ್ಯದ ಈಕೆದ ಮಾದೇವಿ, ಆ ಒಯ್ದು ಮಾದೇವಿ ಕೈಯಾಗ ಒಯ್ದು ಖುಷಿನ
ಹಾ ಹಾ,
ಏ ಕಣ್ಬೇರ, ರಾಜರ ಕೂಸಿ ನಿಮ್ಮ ಕೈಯಾಗ ಯಾಕೆ ಕೊಡ್ಲಿಲ್ಲ?
ಕೊಟ್ಟಾರ.
ಯಾಕೆ ಕೊಡ್ಲಿಲ್ಲವ?
ಯಾಕೆ ಕೊಡ್ಲಿಲ್ಲ ಗೊತ್ತೇನ?
ಇಲ್ಲವ,
ಆ ಮಾದೇವ್ ಹೆಂತಲ್ಲಿ ದೂರಿ ಸಂತೆಯಲ್ಲಿ ಇಲ್ಲ.
ಹಂಗ ಬೀಳ್ಬೇಡ, ಸಾವಕಾಶ ಹೊಡಿಬೇಡ ತಂಗಿ, ಸಾವಕಾಶ ಹೊಡಿಬೇಡ.
ಅಲ್ಲ ಅಲ್ಲ, ಯಾಕ ಮಾದೇವಿ ಅಂತ ಗೆದ್ದು ವಸ್ತು ನಮ್ಮ ತೆಕ್ಕಿಲ್ಲ ಅಂದ್ರೆ ನಮ್ಮ ತೆಕ್ಕಿಲ್ಲತ್ತೆ, ನಮ್ಮ ತೆಕ್ಕಿಲ್ಲ ಗಂಡ್ರೆ ಇಟ್ಕೊಂಡ್ರತ್ತೆ ಇಷ್ಟು ದಿನ.
ಕೇಳವ್ರಿ
ತಂಗಿ, ನಾ ಹೇಳುದು ಬೇರೆ, ನೀ ತಿಳ್ಕೊಂಡದು ಬೇರೆ.
ಅದು ಏನ್ ಬೇರೆಯಪ್ಪ?
ಅದು ಏನ್ ಬೇರೆ ಅಂದ್ರ ಭಕ್ತಿ ಪ್ರೀತಿ ವಿಶ್ವಾಸ ಇಲ್ಲ ಅಂತ ಹೇಳ್ತೀನಿ. ನೀವು ಅದು ತಿಳ್ಕೊಂಡು ನಾ ಏನ್ ಮಾಡಿ?
ಏ ಅಕ್ಕ, ಭಕ್ತಿ ಪ್ರೀತಿ ವಿಶ್ವಾಸ ಇಲ್ಲತ್ತ ನಿನ್ನ.
ತಂಗಿ, ಆ ಭಕ್ತಿ ಪ್ರೀತಿ ಈಗ ಈ ಹೆಂಗಸು ಬಲ್ಲಿ ಯಾರು ಬಲ್ಲಿ ಅದ?
ಹೋಯ್ವಾ, ಯಾರು ಬರಲಿಲ್ಲ ನೋಡಿವಾ.
ಗಂಡನೇ ಬೇಕಾಗಿಲ್ಲ, ಮಕ್ಕಳೇ ಬೇಕು.
ಹೆಂಗ್ ಮಾಡ್ಬೇಕ?
ಆ ರಾಜರ ಕೂಸು ಮಕ್ಕಳು ನಮ್ಮ ಕೈ ಕೊಟ್ಟಿಲ್ಲ.
ಕೊಟ್ಟೆ ನೋಡ,
ಅದಳಲ್ಲ ನಮ್ಮ ಮನೆ ಕಸ ಮುಸುರು ಮಾಡಕ್ಕೆ ಮಾದಿ ಅಕ್ಕಿ ಕತ್ರ ಕನಿಟಾದೇವಲ್ಲ ನಾವು.
ಮಾದಿ ಕೈ ಒಯ್ದು ಖುಷಿನ ಕೊಟ್ಟಾರ. ಯಾಕ ನಾವೇನು ಬಗಲಾಗ ಸೀರೆ ಹಿಡ್ಕೊಂಡು ಓಡಿ ಬಂದ ಮಗಲಾಗ ಕೂತೇವ.
ತಂಗಿ, ಯಾರು ಹುಡುಕಿ ಆಗಿದೆ? ಏ ಗಪ್ರೆ,
ಏ ನನ್ನ ಹಾಟಿನ ಮಕ್ಕಳ್ರೆ ಗಪ್ಪರಿಕೊಂಡ್ರೆ ನಿನ್ನ ಯಾನು ಬಡ ಬಡ ಮಾಡಕತ್ತೀರಿ?
ಯಾರು ಹುಡುಕಿ ಆಗಿದೇವ ತಂಗಿ?
ಕರೆದೇವ ಮಾತ. ಹೋಯ್ವಾ,
ಹಿಂಗ ನಾವ್ ಇಬ್ರು ಬದುಕಬಾರ್ದು.
ಬದಕಬಾರ್ದು ನೋಡಿವ.
ಅಲ್ಲಿ ಹೋಗಿ ಲೈಟ್ ಹಿಡೀನಿ.
ಏ ಅಕ್ಕ, ನಾ ಲೈಟ್ ಹಿಡಿತೀನಿ ಅಕ್ಕ, ನೀ ಕರೆಂಟ್ ಹಿಡಿ ಹೋಗಿ.
ಆ ಏ ಎರಡು ಒಂದೇ ಅದು ತಂಗಿ.
ಎರಡು ಒಂದೇ ಅದು ನೀವ. ಹೋಯ್ವಾ,
ನೀ ಲೈಟ್ ಹಿಡಿಯೋದು ಬೇಡ, ನಾ ಕರೆಂಟ್ ಹಿಡಿಯೋದು ಬೇಡ. ಈ ಎಲ್ಲಮ್ಮ ತಾಯಿ ಜಾತ್ರೆಗ ಒಬ್ಬ ಹಾಂಗರ್ ಬಂದಾರ.
ಅವಾಗಾರ ಬಂದಾನತ್ತೀವ.
ಹಾ, ಅವನ ಬಳಿ ಹೋಗಿ ಬೆಳ್ಳಿ ಬಂಗಾರ ರೊಕ್ಕ ರೂಪಾಯಿ ಟೇಕ ಮಾಯ್ಕ್ ಎಲ್ಲ ಕೊಟ್ಟು ಬಿಡೋನು.
ಹೋಗಿ ಕೊಟ್ಟು
ಒಂದ್ ಜಾತನ ಹಾವು ಖರೀದಿ ಮಾಡೋನು.
ಖರೀದಿ ಮಾಡಿ ತಂದು
ಅದು ಮಾದಿ ಹಳ್ಳ ಪಗ್ಲಿ ಕಚ್ಕೊಟ್ಟನು.
ಹಚ್ಕೊಟ್ರು ನೋಡಿವ.
ಆ ಕೂಸು ತೊಟ್ಲಾಗ ಆಡ್ತದ, ಕಾಲ್ ಬಿಚ್ಚಿ ಕೈ ಬಿಚ್ಚಿ ಹಿಂಗ ಆಡ್ತದ. ಹಾವಿ ಧಕ್ಕಿ ಹತ್ತದ, ಹಾವಿ ಸಿಟ್ಟು ಬರ್ತದ, ಕೂಸಿ ಕಡಿತದ, ಆ ಕೂಸು ಸತ್ತು ಹೋಗ್ತದ.
ಎರಡು ಹಾಕಿದೆ ನಮ್ಮ ಅಕ್ಕನಿ.
ತಂಗಿ, ಆ ಹಾಂಗರ್ ಹುಡ್ಕೋತ ಬರ್ಬೇಕಾಗಿದ್ರ ನೀ ಮ್ಯಾಗಿನ ಓಣಿಲಿ ಬಾ, ನಾ ತೆಳಗಿನ ಓಣಿಲಿ ಬರ್ತಾ.
ಹೋಯ್ವ, ಹೆಂಗ್ ಬರ್ಬೇಕಿವ? ಬಂದು
ಆ ಹಾಂಗರ ಎಲ್ಲಮ್ಮ ತಾಯಿ ಜಾತ್ರೆ ಮುಂದೆ ಹಾವು ಆಡ್ಸೋ ಬರ್ತಾನ, ಹುಡ್ಕೋತ ಹೋಗೋ ನಡಿ.
ಬರ್ತಾ ನೋಡಿವ. ನಡಿವ ಹೋಗೋನು. ಮೇರೆ ಅಂಗೆ ಮೇ तुम्हारा का काम है, मेरे अंगे में तुम्हारा का काम है, मेरे अंगे में तुम्हारा का काम है, मेरे अंगे में तुम्हारा का काम है, अंगनों में तुम्हारे क्या काम है, मेरे अंगनों में तुम्हारे क्या काम है। उसकी भी छोटी उसका भी बड़ा नाम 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 है। मेरे अंग में तुम्हारा का काम है, मेरे अंग में तुम्हारा का काम है। मेरे अंगनों में तुम्हारे क्या काम है, मेरे अंगनों में तुम्हारे क्या काम है। उसकी भी लंबी उसका भी बड़ा नाम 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 है। मेरे अंग में तुम्हारा काम है, मेरे अंग में तुम्हारा काम है। मेरे अंगनों में तुम्हारे क्या काम है, मेरे अंगनों में तुम्हारे क्या काम है।
ಯಾ ಅಲ್ಲ ಯಾ ಖುದಾ ದತ್ತರಿಗೆ ಭಾಗಮ್ಮ ಗುಡ್ಡಾಪುರದ ದಾನಮ್ಮ. ಯಾಕ ಎಲ್ಲಿ ಸಿಕ್ಕಾನ?
ಯಾರು
ಎಲ್ಲಿ ಕಾಣ್ಯಾನ ನಿನಗ ಅವಂಗಾರ?
ಅವ್ರಿಗೆ ಕೇಳಿ ಮಾಮ ಹಾನ ಕೇಳ ಕಡೆ
ಅದಾನೆ ನಮ್ಮಮ್ಮ
ಹಾನ
ಅದಾನ ತೀವ.
ಒಂದು ಮಾತಾಡ್ರಿ ಮೊಬೈಲ್ ಮುಚ್ಚ.
ಅಲ್ಲಾಹು ಅಕ್ಬರ್.
ಎಲ್ಲಾರು ಒಳಗೋರಿ,
ಮುಹಮ್ಮದು ರಸೂಲುಲ್ಲಾಹ್ ಲಾ ಇಲಾಹಾ ಇಲ್ಲಲ್ಲಾಹ್.
ಎಲ್ಲಾರು ಹೊರಗೋರಿ.
ಯಾನ್ ಬತ್ತ ಬೆನ್ನಾಗ?
ಅಲ್ಲ, ಅವ ಅಲ್ಲ ಹೋಗ ಬರತಾನ, ನೀ ಎಲ್ಲಾರು ಒಳಗ ಬರೀತಿ.
ಆ
ಅವ ಅಲ್ಲ ಇಲ್ಲ ಉಲ್ಲಲ್ಲ ಏನತ್ತಾನ, ನೀ ಎಲ್ಲಾರು ಹೊರಗೆ ಊರೈತಿವ. ಹಿಂಗಂದ್ರ ಏನ?
ತಂಗಿ, ಅವ ಏನಂದ ಗೊತ್ತಾ?
ಓಯ್ವ. ಏನಂದಿವ?
ಅಲ್ಲ ಅಕ್ಬರ್ ಅಂದ, ಕೂತ ಮಂದಿಗೆಲ್ಲ ಒಳಗ್ ಕರ್ದ.
ಒಳಕರ್ದಿ.
ಹಿಂದೆ ಮತ್ತ ಅವನಿಗೆ ಅಲ್ಲಕ್ ಬರ್ಲಿಲ್ಲ.
ಏನಂದಿವ?
ಅಲ್ಲ ಫಲ್ಲ ಫಿಲ್ಲ ಅಂದವ.
ಹಿಂಗಂದೇನಿವ?
ಲಾಯಿಲ ಇಲ್ಲಿಲ್ಲ, ಮೊಹಮ್ಮದ್ ರಸೂಲಿಲ್ಲ, ಅಲ್ಲಕ್ ಬರ್ಲಿಲ್ಲ.
ಬರ್ಲಿಲ್ಲಿವ.
ತಂಗಿ, ಹಂಗ ನಾ ಹೊರಗೆ ಹೋರಿ ಅಂದ.
ಓಯ್ವ. ಯಾಕ ಎಟ್ರ ಹುಚ್ಚಿದ್ಯಾ?
ಹಂಗಂದ್ರ ಏನ?
ಅಯ್ಯ ಯಾಕ, ಅಲ್ಲಾನ ಪುರಾಣದಾಗ ಮುಲ್ಲಾನ ಕುರಾನ್ ಓದ್ತಾನ ನಿನ್ನ?
ಆ ಅಲ್ಲ ಪುರಾಣ ಮುಲಾ ಪುರಾಣ ಅಂತಾನ ಬಂದ ಡಬ್ಬ್ಯಾ
ಪುರಾಣ ಓದ್ತಾನ. ಏಕ ನೀ ಯಾರು ಎಟ್ ಹುಚ್ಚಿದ್ಯಾ ನಿನ್ನ? ನೀ ಯಾಕಂದ್ರ ನೀ ಹೇಳ ಮುಸುಳ್ರೇವ ಎಲ್ಲಿ ಬಿ ನೋಡ್.
ಏಯ್ ಬಂದ್ ಗುದ್ದ್ಯಾರು.
ಅಲ್ಲ, ಮುಸುಳ್ರಿ ಎಲ್ಲಿ ಬಿ ನೋಡಿವ.
ಹಾ
ಟೈಮ್ ಆತದ ಕಂಡಕಚ್ಚಿ ಕಳೆಯನ.
ಹಿಂಗ ನಿಂದಿರ್ತಾರಿವ ಅವ್ರು.
ಅವ್ರ ನಿಯಮ ಅದ ಹಂಗ.
ಅವ್ರ ನೇಮ ಅಂತೇಳಿ ಹಂಗಲ್ಲಕತ್ತಾರ ಅಂಡಿ ಅವ.
ತಂಗಿ ಅಲ್ಲಾನ ಕುರಾನ ಮುರಾಣ ಪುರಾಣ ಓದ್ತಾರಪ್ಪ.
ಹೋಯವ. ಓದ್ತಾ ನೋಡಿವ.
ಮುಲ್ಲ ನಮಗೆ ಬೇಕಾಗಿಲ್ಲ, ನಮ್ಗೆ ಹಾವು ಹಾವಂಗಾರ ಬೇಕಾಗ್ಯದ.
ಬೇಕಾಗಿಲ್ಲ ನೋಡಿವ. ಹಾವುಗಾರ ಬೇಕಾಗ್ಯಾನ.
ಅವ್ನು ಮಾತಾಡ್ಸು.
ನೀನೇ ಮಾತಾಡಿ ಶಿವ.
ನಾವಲ್ಲ.
ನೀ ಯಾವ ಅಯ್ಯಪ್ಪ?
ಯಾಕೆ
ಅರೆ ಅಮ್ಮ, ನಮ್ದು ಗಾಂವ್.
ಸ್ವರ್ಗ ನಾನು ಹಾಟ್ಯ. ನಿಮ್ಮ ಊರು ಯಾವ್ರು? ನಿಮ್ಮ ಊರು?
ಅರೆ ನಮ್ದು ಗಾಂವ್.
ಹಾ, ನಿಮ್ಮದು ಗಾವ ನಮ್ಮ ಸ್ವರ್ಗ ಇಲ್ಲಿಪ್ಪ. ನೀನ್ ಕನ್ನಡ ಬರ್ತಾವಿಲ್ಲ ಕನ್ನಡ?
ಅರೆ ಥೋಡಾ ಥೋಡಾ.
ಏ ಅಕ್ಕ, ಅಲ್ಲಿಪ್ಪ.
ಏನು?
ನಿನ್ನ ತೋಡೇನು ಬೇಡ ಯಪ್ಪ, ಪಿಲ್ಲೇನು ಬೇಡ ನಮಗ. ನಿನ್ನ ಊರು ಯಾವ ಊರು?
ಅರೆ ನಮ್ದು ಊರ್, ನಮ್ದು ಗಾಂವ್.
ಹಾ. ಹಾ, ನಿಂದು ಗಾಂವ್.
ಅರೆ ಬಂಗಾಲದ ದೇಶ ಐತಿ.
ಹೂವ ಬಂಗಾಲಿ ದೇಶ.
ಹಾ, ಬಂಗಾಲಿದು ಬಂಗಾಲಿದು ಬಾವ ಐತಿ.
ಬಂಗಾಲಿ ಬಾಬು. ಏ ಬಾಬು.
ಹಾ.
ನೀ ಕೆಲಸ ಏನ್ ಮಾಡ್ತೀಪ್ಪ?
ಅರೆ ಅಮ್ಮ, ನಂದು ಸಾಪ್ದು ಖೇಲ್.
ಸಾಪ್ ಸಫಾಯಿ ಮಾಡ್ತೀಯ?
ಸಾಪ್ದು ಖೇಲ್.
ಮಾಮ, ಏನ್ ಹತ್ತು ಸಾಪ್ ಸಫಾಯಿ ಆತದ ನನ್ನ ಆಟೆ ಅಂದ.
ಅರೆ वो ಬುಡ್ಡಿ को बुलाओ.
ಹಂಗಂದ್ರೆ ಏನಪ್ಪ?
ಅರೆ ಶಾಬ್ದ ಖೇಲ್ ಅಂದ್ರೆ ಹಾವಿಂದು ಆಟ.
ಹಾ, ಹಂಗ ಹೇಳಿಪ್ಪ. ಹಾವಿಂದ ಆಟ ಮಾಡ್ತೀಯ?
ಹಾ, ಹಾವಿಂದು ಆಟ ಮಾಡ್ತೀವಿ.
ಅದಕ್ಕೆ ಬಂದಿದ್ದೇವಪ್ಪ ಹೊಟ್ಟೆ ಊರು ನಾವು ನಿನ್ನ ಕಡೆ.
ಹಾ ಹಾ.
ಏ, ಅಲ್ಲಪ್ಪ.
ಏನು?
ನಮಗ್ ಒಂದೇ ಒಂದು ಆಟ ಮಾಡಿ ತೋರಿಸ್ಬಿಡ ನೋಡ.
ಏ
ನಿಮ್ದು ಏನಾಯ್ತು ತೆಗೆದು ಏನಾಯ್ತು?
ಅಲ್ಲಿ ಯಾಕ?
ಹಾ ಹಾ
ಅವ ಹಾವ ಅವತ್ತ ಹಾವು ಆಡ್ತದತ್ತ ನಿನ್ನ ಹಾವ ನೋಡು ಎಂತಾವಪ್ಪ ಇವ.
ಏ
ಸುಳ್ಳಲ್ಲ ಖರೆ ನಮ್ಗೆ ಗೊತ್ತಿಲ್ಲ.
ಹಾ ಹಾ.
ಒಂದು ಆಟ ಆಡಿ ತೋರ್ಸ ನಮ್ಗೆ ಖಾತ್ರಿ ಆಗ್ತದ.
ಹಾ.
ಅರೆ ನಮ್ದು ಇದು ಗಾಂವ್ ಒಬ್ಬರೇ ಬಂದಿಲ್ಲ ನಾವು.
ಎಷ್ಟು ಮಂದಿ ಇದ್ದೀರಿ ನೀವು?
ನಮ್ದು 6 ಜನ ಐತಿ.
ಅವ್ರ ಹೆಸರು ಏನೇನು?
ಅರೆ ಒಂದು ಪೇಟಿದು ಮಾಸ್ತರ್, ಎರಡನೇದು ತಬ್ಬಲ್ಜಿ ಮಾಸ್ತರ್ ಐತಿ.
ಪೇಟಿಗೆ ಮಾಡ್ತಾರ, ದಬ್ಬಲ್ಜಿ,
ಅದು ಎರಡು ತಾಳ ಹೊಡಿತೈತಿ.
ಇನ್ನ ಇಬ್ಬರು ಎಲ್ಲಾರ?
ಅರೆ ಅದು ಒಂದು ಲಡಕಿ ಒಂದು ಬುಡ್ಡಿ ಐತಿ.
ಅವ್ರು ಏನ್ ಮಾಡ್ತಾರ?
ಅರೆ ನಮ್ದು ಮಂತ್ರ ಹಾಕೈತಿ. ಇದು ನಾಗಪ್ಪನ ಜೋಡಿ ಅವ ಬಿ ಡ್ಯಾನ್ಸ್ ಹೊಡಿತೈತಿ. ಡಿಸ್ಕೋ ಹೊಡಿತೈತಿ, ಡಿಸ್ಕೋ. ಹಾ.
ಸುಳ್ಳು ಹೇಳ್ತಿ ನೋಡ, ಹೊಡೆ ತೋರ್ಸೋಣ.
ಅರೆ ನಮ್ದು ಮಂತ್ರ ಹಾಕಿದ್ರೆ ಹಾವು ಬಿಟ್ಟು ನಿಮ್ಮದು ಹೆಂಗಸು ಸಹಿತ ಕುಣಿತೈತಿ.
ಏ ಮೊದಲು ಡಾನ್ಸ್ ಮಾಡಿ ತೋರ್ಸು.
ಹಾ ಹಾ. ಅರೆ ನಮ್ದು ಖೇಲ್.
ಹಾ
ಅರೆ ನಮ್ದು ಮೊನ್ನೆ ಯಾವ್ದು ಊರಾಗೆ?
ಹಾ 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 ಅದು ಗೊತ್ತಿಲ್ಲ ನಮ್ಗೆ, ನೆನಪಿಲ್ಲ ಈಗ.
ಅಲ್ಲಿ ಯಾವ್ದು ಊರು? ಹಾ, ಅದು ಹಾ ವೇಲಾಪುರದ ಬೇಲೂರು ಮೇಲೆ ಅಲ್ಲಿ ನಮ್ದು ಕೆಲಸ ಮಾಡೈತಿ ಹಾವಿಂದು ಆಟ.
ಹ್ಮ್ ಹಾ ಹ್ಮ್ ಒಬ್ರ
ಅಲ್ಲಿ ಯಾವನ್ನ 1 ರೂಪಾಯಿ ಕೊಟ್ಟ, ಯಾವನ್ನ 10 ರೂಪಾಯಿ ಕೊಟ್ಟ, ಯಾವ ಹಂಗೆ ಹೋದ. ಅವ್ರದ್ದು ಮನ್ಯಾಗ ಹಾವು ಬುಸ್ ಬುಸ್ ಮಾಡ್ತಾರೆ.
ಯಾ ನೀ ಡ್ರೆಸ್ ಕಳ್ಕೊಂಡು ಓಡಿ ಹೋದವ
ಹಾ, ಯಾವ್ದೋ ಒಂದು ಹಂಗೆ ಕಳ್ಕೊಂಡು ಹೋಗ್ತಾರೆ.
ತಮ್ಮ.
ಹಾ
ಅದು ಇಲ್ಲ ಸೋಗ್ ನಮಗೆ ಬೇಕಾಗಿಲ್ಲ.
ಹಾ, ನಿಮಗೆ ಏನು ಬೇಕು?
ಸುಳ್ಳ ಖರೆ ನಮ್ಗೆ ಗೊತ್ತಿಲ್ಲ.
ಹಾ,
ಒಂದು ಡ್ಯಾನ್ಸ ಹ್ಯಾಂಗ್ ಹೊಡಿತಾರ, ಹಾವು ಆಡ್ಸಿ ತೋರ್ಸು.
ಅರೆ ನಮ್ದು ನಾಗಪ್ಪನ ಬಿಟ್ಟು ನಿಂದು ಬಿಟ್ಟು ಡ್ಯಾನ್ಸ್ ಹೊಡಿತಾರೆ.
ಹಾ ಬಿಡು ಮಗ.
ಹಾ ಚಲೋ.
ಹಾ
ಹಾ ಸರ್, ಶುರು ಕರೋ.
ಏ ತಂಗಿ, ಏ ತಂಗಿ,
ಯಾನ್ ಕುಯ್ ಕುಯ್ ಕುಣಸುದ ನನ್ನ ಹಾಟಿಯ.
ಇವ ಕುಯ್ ಕುಯ್ ಯಾ ಕೊಡ್ಸ ಯವ್ವ.
ಬಾಳ ಕುರ್ಸ ನೋಡಿವ.
ತಂಗಿ, ಇವನು ಮಾತಾಡ್ ಕಡ್ಕಿದ್ ಬಳಕ ಹಾವಾಡ್ ಕಡ್ಕಿದ್ದಿರ್ಬೇಕು.
ಓಯವ. ಹಾವೆಂತ ಇದ್ದಿರ್ಬೇಕು ನೋಡು. ಬಾಳ ಕಡಕಿರ್ತದ ಇವ ನಿಮ್ಗೆ ಹಾವು.
ಅರೆ ನಿಮ್ಗೆ ಮೊದಲೇ ಹೇಳೋದಲ್ಲ.
ತಂಗಿ, ಹಾವು ತಗೋ ತೋರ್ಸತ್ ಹೇಳ.
ಓಯವ. ತಗೋತೇಳಲ್ಲ ಅಲ್ಲಿಪ್ಪ.
ಹಾ.
ಒಂದೇ ಒಂದು ಹಾವು ತೋರಿಸ್ಬಿಡಪ್ಪ ತೆಗೆದು.
ಅರೆ ನಮ್ದು ಹತ್ತಿರ ಮೂರು ನಮೂನಿ ಹಾವದಾವ. ಮೂರು ನಮೂನಿ, ಮೂರು ನಮೂನಿ.
ಮೂರಮ್ಮನವ.
ಯಾವ್ಯಾವ ಅದಾವ ಹೇಳ್ಬೇಕಲ್ಲ.
ಅವ್ರ ಹೆಸರು ಹೇಳಪ್ಪ.
ಒಂದು ಮಣ್ಣು ಮುಕ್ಕು.
ಮಣ್ಮುಖ ಹಾಕಿ ನೀವು ಮಾಡ್ಬೇಕು.
ಅರೆ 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 ಬುಡ್ಡಿ ಇಸ್ಕೊ ಬೋಲ್ಲ.
ನಾ
ಅರೆ ಮಣ್ಣು ಮುಕ್ಕು ಅಂದ್ರೆ ಮಣ್ಣು ಮುಕ್ಸುದಲ್ಲ, ಅದು ಹಾವಿನ ಹೆಸರೇ.
ಮತ್ ಹೆಂಗ? ಹಾವಿನ ಹೆಸರೇ ಮಣಮುಖ.
ಹಾ, ಮಣ್ಣು ಮುಕ್ಕು.
ನಮ್ಮ ತಂಗಿ ತಾಯಿ ಉಳಿದಿದಂದ್ರೆ ಇದು ದೊಡ್ಡ ದೈವ.
ಉಳ್ದ ಹಾಟಿಯ. ಇದ್ರಾಗ ಕಲಿಗೆ ತರ್ಬೇಕಾಗ್ತೈತಿ ನನಗೆ ನಾಲ್ಕು.
ಅರೆ ಚೊಕ್ರಿತ್ತು ಹಚ್ಚನಿದೆ.
ಅಚ್ಚನ ಇದ್ರ ನಾನು ತಿಳಿಯ ಕನ್ನಡದಾಗ ಚೊಕ್ಕ.
ಅರೆ ಒಂದು ಮಣ್ಣಿನ ಮುಕ್ಕು, ಇನ್ನೊಂದೈತಿ,
ಇನ್ನು ಯಾವದಪ್ಪ?
ಅದು ಯಾವ್ದಪ್ಪ?
ಅದು ಬೇರೆ ಐತಿ, ಅಜ್ಗರ್.
ಯಾವದಪ್ಪ? ಅಜುಗರ್.
ಹಾ, ಇನ್ನು ಮೂರನೇದೈತಿ ನೋಡು,
ಆಗಲಿ ಬಿಡಪ್ಪ, ಮತ್ತೊಂದು ಯಾವ್ದದ?
ಅದು ಯಾವುದು?
ಅದೇ ನೋಡು, ಉಸ್ ನಾಗಪ್ಪ.
ಏ ತಮ್ಮ, ಕಾಲು ಬಕ್ಕ ಮಣಮುಖ ಹಾವು ನಮಗೆ
ಹಾ
ಬೇಕಾಗಿಲ್ಲ,
ಬೇಕಾಗಿಲ್ಲ.
ಹಾ ಹಾ
ಏ ಮಾಮ, ಮುದ್ದೆ ಮಾತು ಕುಂಡ್ರು, ನಿಂದ ಯಾನ್ ಅನ್ಗಡ ಮಾತಾ. ಕಾಲು ಮಕ್ಕ ಮಾಡ್ಬೇಕು ಹಾವು ನಮ್ಗೆ ಬೇಕಾಗಿಲ್ಲ.
ಹಾ, ಮತ್ತೆ ಯಾವ್ದು ಬೇಕು ನಿನಗೆ?
ಒಂದು ಜಾತಳ ಹಾವಿದ ತೆಗೆದು ತೋರ್ಸು.
ತೋರಿಸ್ಬಿಡಪ್ಪ.
ಅರೆ ನನ್ನ ಹತ್ರ ಜಾತ್ರೆ ಐತಿ, ಅದು ಕೊಡಕ್ ಬರಂಗಿಲ್ಲ.
ಯಾವ್ದಪ್ಪ? ತಂಗಿ, ಹರಿ ನೀನು ಕೊಳ್ಳನ್ ಬೋರ್ ಮಾಡ.
ಓಯವ. ಹಾಯ್.
ಅರೆ ಅರೆ
ಹರಿಯ ಹಾಕೊಂಡ್ ಜೋಳಿಗ್ಯಾಗ.
ಬರಲಿ.
ಈ ಹಾವುಗಾರ ನಮ್ಮ ಮನೆಗೆ ಬಂದು ಬೆಳ್ಳಿ ಬಂಗಾರ ರೊಕ್ಕ ರೂಪಾಯಿ ತುಡುಗ್ ಮಾಡಿ ಅಂತ ಹೇಳಿ.
ಬಂಗಾರ ರೊಕ್ಕ ರೂಪಾಯಿ.
ಅರೆ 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 ಅರೆ.
ಅರೆ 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 ಬುಡ್ಡಿ, ಅರೆ ಹಿಂಗ್ಯಾಕ್ ಮಾಡಕತ್ತಿ?
ಯಾಕ ಸಣ್ಣ ಕೊಡೋದು ಬ್ಯಾಡ ಇವನಿಗೆ, ನಾನು ಆಟ ಹಿಡೀವಿ.
ನಾವು ಮಾಡಿ ಕೆಲಸ ಹೇಳ್ತಿಲ್ಲ.
ಅರೆ ನಿಮ್ದು ಹೇಳ್ತೈತಿ, ಆದ್ರೆ ನಮ್ದು ಹಾವು ಕೊಟ್ರೆ ನಮ್ದು ಹೊಟ್ಟೆ ಏನ್ ಕೇರ್ ಹಾಕಬೇಕು?
ಅದು ಹಾ ಗಸಕ್ ಪಟ್ಟಿ ಕೊಡ್ತೇವೆ, ಪಸಕತ್ತ ಹೋಗತ್ತೆ. ಏನು ಹೇಳ್ತ ಹೇಳಿ ರೊಕ್ಕ.
ಅರೆ ನಿಂದು ಕೊಡ್ತಿ,
ರೊಕ್ಕ ಕೊಡ್ತೀವಿ, ರೊಕ್ಕ.
ಅದೇ ರೊಕ್ಕ.
ಹಾ, ರೊಕ್ಕ ಕೊಡ್ತೀವಿ.
ಹಾ, ಪೈಸಾ ಪೈಸಾ ಕೆತ್ತದೈತೆ.
ಎಷ್ಟತಿ ಆಡ್ತಾನ
ಅರೆ 50,000 ದೇವನ.
ಯಾಕ 50,000 ಎತ್ತ 50,000 ಇಲ್ಲಿ ಬಾ.
ಗೊತ್ತಿಲ್ಲ. ಏ ಹೋಗೋಣ, ನಾವು 50,000 ಕೊಡಲ್ಲ.
ಕೊಡಲ್ಲ.
ಹಾ ಹಾ, ಕೆತ್ತದೈತೆ ಕೆತ್ತ.
50,000 ಅಂದ್ರ ಕಂಡ್ರಪಟ್ಟಿ ಆತಾವ.
ಹಾ, ಅರೆ
1 ಲಾಖ ರೂಪಾಯಿ ಕೊಡಕಿನ.
ಏ ಬೊಬ್ನಿ, ಯಾಕ ಅವ 50 ಹತ್ತಾನ, ನೀ ಲಾಕತ್ತಿಲ್ಲ, ಯಾವಾಗ ಹೆಚ್ಚ?
ಬುಡ್ಡಿ,
ಅಂದ್ರೆ ಲಾಖ ಕಮ್ಮಲ್ಲ.
ಅಯ್ಯೋ, ಲಾಕ್ ಅಂದ್ರೆ ಹೆಚ್ಚಾಯ್ತ, 50 ಅಂದ್ರೆ ಕಮ್ಮಿ ಆಯ್ತು.
ಅರೆ ಬಹುತ್ ಕಮ್ಮಿ ಹೋಗ್ಬಿಟ್ಟು.
ತಂಗಿ, ನಾ ಏ ನನ್ನ ಬೆನ್ನ ಕೈ ಆಡ್ಸ್ಬೇಡ, ಗುಳ್ಗುಳತ್ತದ.
ಓಯ್ವ,
ನಾ ಸಾಲಿ ಕಲ್ತಕ್ಕೆ ಏನು ಸಾಲಿ ಬಿಟ್ಟಕ್ಕೆ, ಸಾಲಿ ಹಿಂದೂ ಹೈದಿಲ್ಲ, ಸಾಲಿ ಮುಂದೂ ಹೈದಿಲ್ಲ.
ಹಾ,
ಸಾಲಿಗೆ ಯಾವಾಗ ಹೋಗಿದ್ದೇವ ನೀ?
ಸಾಲಿ ಲೆಕ್ಕ ಹೇಳ್ತಿ.
ಲೆಕ್ಕ ಹೇಳ್ತೀನಿ ನೋಡಿ ನಾನು.
ಶನಿವಾರ ಬಾರದಿಂದ ಐತಾರ ಚಂತಾನ.
ಅರೆ ಅದಕ್ಕೆ ಹಿಂಗೆ ಆಗ್ಯದ ನಿಂದು.
ಆಗಲ್ ಬಿಡು.
ಹಾ,
ಯಾಕ ಕೇಳೇವ ನಿಪ್ಪ, ಹಾವು ತಗ ತೋರ್ಸತ್ತೇನಪ್ಪ
ಏ ಹಂಗಾರಪ್ಪ.
ಅರೆ ನಂದು ತೆಗೆದು ತೋರಿಸಲಿ.
ಏ
ಹಾವು ಹಾವು ಹಾವು, ಅರೆ ಹಾವು ಹಾವು ತೆಗೆದು, ಹಾ ನಂದು ತೆಗೆದು ತೋರಿಸಿ.
ಹಾ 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 ತೋರ್ಸು.
ಒಳಗಿಂದು ಬುಟ್ಟಂದು ಹಾವು ಹಾವು ತೋರಿಸಲಿ.
ಹಾ ಏನು ತೋರ್ಸು.
ಭಾಳ ದಮ್ಮೈತಿ.
ಗಮದ
ಹ್ಮ್. ಅರೆ ಲಡ್ಕಿ ಬಾ ಹಿಡಿ. ಅರೆ ಬಡ್ಡಿ ಪಕಡ್ನ. ಅರೆ ನಂದು ಹಾವು.
ಯಾ ಆ ಕಡೆ ದಮ್ ದಮ್. ಏ ತಂಗಿ,
ಓ ಯಾಕ
ನಾ
ನನ್ನ ಕೈಲಿ ಎಲ್ಲಾರು ಮತ್ತೆ ಇದು.
ಯಾ ತಂಗಿ,
ಓಯ್, ಏನಾಯ್ತ?
ನಾ ಸೀರೆ ಉಚ್ಚಿ ಹೋಗ್ಯಾವ.
ಅರೆ ನಿಂದು ಹಿಂಗ್ಯಾಕೆ ಮಾಡ್ಲಕತ್ತ?
ಏ ಅಕ್ಕ, ನನಗೆ ಹುಚ್ಚ ಹೋಗುದು ಅಟ್ಟೆ ಆಗ್ಯದೇವ, ನನಗೆ ಅದು ಸುತ್ತಿಗೆ ಆಗ್ಯದೀವ, ಇದು ಆಗ್ಯದೀವ.
ಏನಾಗ್ಯದ? ಏ ಅತ್ತಿ, ಒಂದ್ ಬಕೆಟ್ ನೀರ್ ತಗೊಂಬರ್ರಿ, ಸಸಿ ಹೇಳ್ತಾಳತ್ತ.
ಏ ಅಕ್ಕ,
ಬಾರಿ ಬಾ, ಜಲ್ದಿ ಬಾ, ಲಾಭಕತ್ತ ರಂಡಿ.
ಏ ಅಕ್ಕ, ಏ ಅಕ್ಕ,
ಆ
ಹಾವು ತೊಗೊಂಡ್ಬೇಡ ನೀನೊಂದು
ಏ ಹಂಗಾರಪ್ಪ, ಇದು ಹಾವ ಭಾಳ ಧಮ ಆಗ್ತದ.
ಹಾ,
ನಮ್ಮ ಮಾತ ಬೇಡ ನಮಗೆ,
बहुत बड़ा है.
ನಾವು ಇಟ್ಟು ಬೇಡಪ್ಪ,
ಅರೆ ಇತ್ನ ದಮ್ ನಕೋ.
ಸಣ್ಣ ಅದು ಬೆರಿಕಿದ್ದು ಕುಡಿಯಪ್ಪ ನಮಗೆ.
ಬೇಡ.
ಹಾ ಹಾ, ಅರೆ ಸಣ್ಣದು ಕೊಡ್ಲಿ.
ಆ ಬೆರಿಕಿದ್ದು ಕುಡಿಯಪ್ಪ ನಮಗೆ.
ಅರೆ ಇನ್ನೊಂದೈತಿ.
ನಾಗಪ್ಪ ಇಲ್ಲ. ಅರೆ ಛೋಕ್ರಿ
ಏ ತಮ್ಮ, ಹೌದಲ್ಲ, ನಾವೊಂದು ಮಾತು ಹೇಳ್ತಿ ಕೇಳು.
ಈ ಸಣ್ಣದು ಹಾವು ಐತಿ. ಹಾ ಹಾ ಹಾ
ನಮಗೆ ಹೇಳ್ ತಂಗಿ, ಆ ಮಾನಮ್ ಹಿಡ್ಕೊಂಡು ಈ ಮಾನಮ್ ತಕ್ಕಿ ಮಂದಿ ಸಾರ್ಸಂಗಿಲ್ಲ. ನಮ್ಮ ಮನ್ಯಾಗ ಇಲ್ಲಿ ಗುದ್ದು ಭಾಳ, ಆ ಗುದನ ಸೇರ್ಲಾರ್ದಂಗ ನಾವು ಯಾರಿಗೆ ಕಡಿ ಹತ್ತೇವ ಅವ್ರಿಗೆ ಕಡೆ ಮಂತ್ರ ಹಾಕಿಪ್ಪ.
ನೋಡಪ್ಪ,
ಅರೆ ನಮ್ಮ ಎದುರು ಒಳಗೆ ಹೋಗಂತೆ ಅಲ್ಲಿ ಹೋಗ್ತಾ ಇದಲ್ಲ.
ಅಲ್ಲಪ್ಪ
ಹಾ, ಎಲ್ಲಿ ಕೂತು ಇರ್ತದೆ ಅಲ್ಲಿ ಹೋಗ್ತಾ ಇದೆ.
ಅಲ್ಲಪ್ಪ, ನಮ್ಮ ಅಕ್ಕನು ಸರ್ಜಿಲ್ಲ, ನಾನು ಸರ್ಜಿಲ್ಲ.
ಹಾ ಹ್ಮ್
ಪುಸುಕ ನಮ್ಮ ಅಕ್ಕದ್ರಾಗರ ವಾದಿ, ಈಗ ನಂದ್ರಾಗರ ವಾದಿತ್ತಿಪ್ಪ. ಯಾರಿಗೆ ಕಡಿದ್ವಿ ಅವ್ರ ಕಡೆಪಲ್ಲಿ ಮಂತ್ರ.
ಅರೆ ಪೇಕ್ ಬೋಳ ತಡ್ಕೊ ಅಲ್ಲ ಮತ್ತೆ.
ಯಾಕ ಯಾನತ್ತದ? ಆಯ್ತು
ಯಾನದಪ್ಪ
ಪೇಕ್ ಒಂದು ಬೋಳ ಜಡಿ ಅಂದ
ಅದು ಬೇಡಪ್ಪ, ಏನು ಬೇಕಾಗಿಲ್ಲ, ಮಂತ್ರ ಹಾಕ್ಬಿಡು.
ಬೇಡಲ್ಲ. ಅರೆ ನಿಂದಕ್ಕೆ ಹಾವು ಕೊಡ್ಬೇಕು.
ಹೌದಪ್ಪ.
ಅರೆ ಮಾಸ್ತರ್ ಥೋಡೆ ಇದಕ್ಕೂ ಮಂತ್ರ ಹಾಕ್ರಿ ಅಲ್ಲ, ನಮ್ದು ಮಾಸ್ತರ್ ಆಗ್ತೈತಿ. ಹಾ ಶುರು.
ಹಲೋ ಹಲೋ
ಹಾ
है करबन की आशा पूरी बोल वाला बड़गिरी या गजा बराय गजा गजानन देव धरातल ओ दत्ता काय वत्ता या अल्लाह या खुदा तेरे दुआ काली काली माँ काली मुंह में मिट्टी काई ए भुट्टी में साड़ी में जाओ
ಹಾ ಹಾ ಗಿರಿ. ಹಾ ಜಾओ.
साड़ी में जाओ।
ಅರೆ ನಿಂದು ಹೇಳತ್ತಲ್ಲ.
ಏ ಅಕ್ಕ, ಅವ ಮಂತ್ರ ತರ ಆಗ್ಯಾನ.
हाँ हाँ ತಂಗಿ, ಹಾವಿನ ಸೌದ ನಾ ಮುಗಿಸಿದ,
ಹಾ ಹಿಡಿಯವ ಓಯವ,
ಹಾ
ಹಾವು ಹಿಡಿಯಕ್ಕೆ ನೀ ಅವ.
ನಾ ಹಿಡ್ಲ?
ಹೌದೇವ.
ಆಗ್ಲಿವ. ಅಲ್ಲಿಪ್ಪ, ಹಾವಿಗೆ ಎಲ್ಲಿ ಹಿಡಿಬೇಕಪ್ಪ?
ಹೇಳ. ಅರೆ ಮೊದಲ नीचे पकड़ने का.
ಯಾಕ ನೀನ್ ಹಿಡಿಯವ,
ಆ ಕಡೆ ಮಾರಿ ಮಾರ, ಆ ಕಡೆ ಮಾರಿ ಮಾರ.
अरे इसको नीचे नीचे पकड़ो.
ನೀನ್ ಹಿಡಿಯವ, ನಾವಲ್ಲಿವ. ಯಾಕ ನಾವಲ್ಲಿವ, ಹಾವು ಹಿಡಿದು ನೀನ್ ಹಿಡಿ.
अरे इसको नीचे पकड़ने का पहले.
ಏ ಆಗಲ್ಲಪ್ಪ, ಆಕಿ ಬರ್ಲತ್ತ ನಾವು ಹಿಡಿದ್ವಾ.
हाँ? ಅರೆ ನಿಂದು ಪಕಡ್ತೆ,
ಏಪ್ಪ ಎಲ್ಲಿ ಹಿಡಿದೇವ?
ಇದ್ರದ್ದು ಕೆಳಗೆ ಹಿಡಿಬೇಕು.
ಬಡ್ಡ್ಯಾಗ
ಹಾ ಕೆಳಗೆ ಕೆಳಗೆ ಕೆಳಗೆ. ಅರೆ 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 ಇದು ಬಹುತ್ ಕೊಡೋದೆ.
ಯಾಕ
ಅರೆ ಇದಕ್ಕೆ ಹಿಡಿಯೋದು ಕೆಳಗೆ ಹಿಡಿಬೇಕು, ನಮ್ದಕ್ಕೆ ಕಾಲಿಗೆ ಇಲ್ಲ.
ಇಲ್ಲಿ ಬಡ್ಡ್ಯಾಗ ಹಿಡಿಬೇಕಾ?
ಹಾ
ಜರ ಮುಂದಕ್ಕೆ ಮಾಡ ಕೈಲಿ.
ಹಾ ಒಂದು
ಯಾ ತಂಗಿ, ಬಡ್ಡ ಕೈಯ ಗುಳ್ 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 ಮಾಡತ್ತದ ನಾವಲ್ಲ.
ಓಯವ, ಅಯ್ಯೋ ಅಲ್ಲಿ ಹಿಡಿದು ಬೇಡವ ಇದು.
ಅರೆ ಇದ್ರ ಕೆಳಗೆ ಹಿಡಿಯಲ್ಲ.
ಏ ಹಂಗಾರಪ್ಪ, ಅದು ಮತ್ತೆ ಹಿಡಿ ಬಡ್ಡ್ಯಾಗಲ್ಲ.
ಹಾ ಇದಾದ್ಮೇಲೆ ಇದ್ರ ಗೋಣಿಗೆ ಹಿಡಿಬೇಕು. ಗೋಣಿಗೆ ಕುತ್ತಿಗೆ ಕುತ್ತಿಗೆ ಇರ್ತದಲ್ಲ, ಇದ್ರದ್ದು ಕುತ್ತಿಗೆಗೆ ಹಿಡಿಬೇಕು ಇಲ್ಲಿ.
ಏ ಅಕ್ಕ, ಕುತ್ತಿಗೆ ಹಿಡಿದು ಬಿಡವ ನೀನೆ.
ಆ
ಹಿಡಿ.
ಏ ತಂಗಿ, ಏ ಹಾ ಹಂಗಾರಪ್ಪ,
ಓಯವ.
ಏನಮ್ಮ?
ಜಾಕ ಖಾಲಿ ಮಾಡ್ತಿ.
ಅರೆ ನಿಂದು ಕೊಟ್ಟದಲ್ಲ.
ಏ ಹೋಗಾರ ಹಿಂಗ್ಯಾಕ ಮಾಡಬೇಡ ಧೀಮಾಕ, ಏ ಹೋಗಾರ ಹಿಂಗ್ಯಾಕ ಸುಮ್ಮಕು ಬೆಳದಿಂಗಳಂತೆ ಬೆಳಕಾಗಿ ಬಾರು ನನ್ನ ಬಂಗಾರ, ಬೆಳದಿಂಗಳಂತೆ ಬೆಳಕಾಗಿ ಬಾರು ನನ್ನ ಸಿಂಗಾರ. ನೀನೆ ನನ್ನ ಮನ ಮಲ್ಲಿಗೆ, ನೀನೆ ನನ್ನ ಚಲೋ ಸಂಪಿಗೆ, ನೀನೆ ನನ್ನ ಮನ ಮಲ್ಲಿಗೆ, ನೀನೆ ನನ್ನ ಚಲೋ ಸಂಪಿಗೆ. ಅಕ್ಕಪಕ್ಕ ಯಾರು ಇಲ್ಲ ಮುಗಸುವೆ ಕೆನಿಗೆ, ಎದೆಯಲ್ಲಿ ಹವಳವ ಎನ್ನುತ್ತಿದೆ ನನಗೆ. ಅಕ್ಕಪಕ್ಕ ಯಾರು ಇಲ್ಲ ಮುಗಸುವೆ ಕೆನಿಗೆ, ಎದೆಯಲ್ಲಿ ಹವಳವ. ಏ ಹಂಗಾರ ಹಿಂಗ್ಯಾಕು ನೋಡಬೇಡ ಸುಮ್ಮಕು, ಏ ಹಂಗಾರ ಹಿಂಗ್ಯಾಕು ಮಾಡಬೇಡ ಸುಮ್ಮಕು, ಬೆಳದಿಂಗಳಂತೆ ಬೆಳಕಾಗಿ ಬಾರು ನನ್ನ ಬಂಗಾರ, ಬೆಳದಿಂಗಳಂತೆ ಬೆಳಕಾಗಿ ಬಾರು ನನ್ನ ಸಿಂಗಾರ. ಬಾಯ್ ಬಾಯ್
ಬಾಯ್ ಬಾಯ್. ಯಾಕ ರೊಕ್ಕ ರೊಕ್ಕ ಕೊಟ್ಟ ಹಾವು ತಗೊಂಡು ಇಟ್ಟೀವ.
ತಂಗಿ. ತಂದೆವ.
ಅದನ್ನ ಹಾಟೆನ ಹಾಲು ಯಾವಾಗ ಕುಡಿಸೋದು ಯಾರಿಗೆ? ನೀವು ಅದರ ಹಾಲು ಕುಡಿಸ್ಬಿಡು. ನೀ ನೀ ಹಾಲು ಕುಡಿಸೋನ ಮಾದೇವಿ ಕರಿತೀನಿ.
ತಂಗಿ, ಈ ಹಾವಿನ ಹಾಲು ಕುಡಿಸ್ತೀನಿ, ಆಕಿ ಕೂಸಿತ ಬಾಚಳು.
ನಾ ಮಾದೇವಿ ಕರಿತೀನಿ. ಆಗ್ಲಿ ಮಾದೇವಿ ಕರಿತೀನಿ. ಮಾದೇವಿ ಮಾದೇವಿ
ಕುಡಿ ಕುಡಿ.
ಮಾದೇವಿ ಮಾದೇವಿ,
ಯಾಕೆ ಕರೆದ್ರೇನ?
ಏನ್ ಮಾಡಕತ್ತೀವಿ ಮನ್ಯಾಗ?
ಗಂಡ ಮಕ್ಕಳು ಒಲಿ ಕೊಟ್ಟೆ ನೋಡ.
ಏ ಅಕ್ಕ, ಆಕಿ ಬ್ಯಾರೆ ಹೇಳಕತ್ತಾಳ. ಇವ ಹೊರಗೆ ಬಾರ, ನೀನು ಹೊರಗೆ ಬಾ, ಖುಷಿ ತಗೊಂಡು.
ಹಾಗಾದ್ರೆ ಹೊರಗೆ ಬರ್ತೀನಿ. ಅಮ್ಮ ಯಾಕೆ ಕರೆದ್ರೆ?
ಯಾಕೆ ಕರ್ದೇನು ಕೇಳಿದೆ ನೀವ?
ಹೌದ್ ನೋಡ.
ಈ ಮಾನವಿ ಹಬ್ಬದಾಗ ಇದ್ರ ಜಾತ್ರೆಯಾಗ 8 ದಿನದ ಬಟ್ಟೆಗಳನ್ನ ಮನ್ಯಾಗ ಬಿದ್ದಾವು ನಮ್ಮ ರಾಜರು.
ಹಾ ಹೌದ್ ನೋಡವ.
ಅವೆಲ್ಲ ಗಂಟೆಲ್ಲ ಅರಿಬೆಲ್ಲ ಗಂಟೆ ಕಟ್ಕೊಂಡೆ ಆ ಕಾಣು ಹೊಳಿಗೆ ಹೋಗಿ ಅರಿಬಿ ಹೊಕ್ಕೊಂಬರ್ಬೇಕು ನೋಡ.
ಹಾ ಹಾ
ಆ ಕಾಣು ಹೊಳಿಗೆ ಹೋಗಿ ಅರಿಬಿ ಹೊಕ್ಕೊಂಬರ್ಬೇಕು ನೋಡಿವ.
ಇವ ನಮ್ಮ ರಾಜರು ಎಲ್ಲಿ ಹೋಗ್ಬೇಡ ಅಂತಾರ ನೋಡ, ಖುಷಿ ಅವ್ರ ಸ್ವಲ್ಪ ಮನ್ಯಾಗ ಕುಂದ್ರ ಅಂದಾರ.
ಕೂಸಿನಾಡ
ಹೆಂಗ ತಾಯಿ ತಾಯರ, ನೀ ನಮ್ಮ ಮನೆ ಯಾರ ಮನುಷ್ಯಳು?
ಓಯವ ಆ ಮನುಷ್ಯ
ನಾ ಹೇಳ್ದಂಗ ನೀ ಕೇಳಬೇಕು ತಂಗಿ.
ಕೇಳಬೇಕು. ಓಯವ ಹಾದಿಗೆ ಬರಂಗಿಲ್ಲ ಇವ.
ಈಕಿ ಹಿಂಗದ ಹಾದಿ ಬರಲ್ಲ. ಒಂದ್ ಕೆಲಸ ಮಾಡು. ಏನಂದ್ರೆ ಈ ಭೋಗಾದೇವಿ ನಮ್ಮ ಮನೆ ಬೆಳ್ಳಿ ಬಂಗ್ ರೊಕ್ಕ ರೊಕ್ಕ ರೂಪಾಯಿ ತುಡು ಮಾಡ್ಯಾಳ ಅದಕ್ಕೆ ಹೇಳ್ಬಿಡೋನು, ತಾನೇ ರಾಜ ಹಚ್ಕೊಡ್ತಾರ.
ಏನ್ ಮಾಡ್ಬೇಕ?
ಹಂಗೆಲ್ಲ ಅನ್ಬೇಡ್ರವ.
ಯಾಕ?
ಹಂಗಾದ್ರ ನಾ ಖುಷಿ ತೊಡ್ಲ ಹಾಕಿ ಒಕ್ಕೊಂಡ್ ಬರ್ತ ನೋಡ.
ನಾ ಹೇಳ ಕೆಲಸ ಮಾಡ್ತಿಲ್ಲ?
ಹ್ಞೂ ಮಾಡ್ತೇನೆ ನೋಡ.
ಹಾಕು ತಟ್ಲಾಗ. ಏ ಹಾಕ.
ಏ ಮಗನೇ.
ಓಯ್.
ಹಳ್ಳ ನೋಡಿಲ್ಲ?
ಹಳ ನೋಡಿಲ್ಲ.
ನೋಡಿ ನೋಡವ, ನೋಡಿ ನೋಡಿ ನೋಡಿಲ್ ನೋಡ, ನೋಡಿಲ್ ನೋಡ.
ಹಳ್ಳ ತೋರ್ಸ್ಲೇನು?
ಯಾ, ನಾ ಹೋಗ್ತೀನಿ.
ಹೋಗ್, ಬೇಗ ಹೋಗು.
ಹೋಗಿ. ಏ ಅಕ್ಕ.
ಏನ್ ತಂಗಿ?
ಕೂಸಿದ್ರೆ ತೊಟ್ಲಾಗ ಹಾಕಿ ಎಳಿ ಬಾ.
ಬಿಟ್ಟು ಬಿಡೋಣ.
ಬಿಟ್ಟು ಬಿಡಿ ಹಾವು.